ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಒಂದರ ಹಿಂದೆ ಒಂದರಂತೆ ಟ್ವಿಸ್ಟ್ ನೀಡಲಾಗುತ್ತಿದೆ. ಆದಿ ಯಾರ ಬಳಿಯೂ ಕೇಳದೆ ಭಾಗ್ಯಾಳನ್ನ ನೇರವಾಗಿ ತನ್ನ ತೊಟ್ಟಿಲು ಚಾರಿಟೇಬಲ್ ಟ್ರಸ್ಟ್ಗೆ MD ಆಗಲು ಆಫರ್ ಕೊಟ್ಟಿದ್ದಾನೆ. ಮರುದಿನ ಇದಕ್ಕೆ ಭಾಗ್ಯ ಕೂಡ ಒಪ್ಪಿಗೆ ಸೂಚಿಸಿ ಆಫೀಸ್ ಬಂದಿದ್ದಾಳೆ. ಆದರೆ ಈ ವಿಚಾರ ಈಗ ಕಾಮತ್ ಫ್ಯಾಮಿಲಿಯಲ್ಲಿ ಸ್ಫೋಟಗೊಂಡಿದೆ. ಯಾವುದೇ ಇಂಟರ್ವ್ಯೂ ಏನು ನಿಯಮ ಪಾಲಿಸದೆ ನೇರವಾಗಿ ಭಾಗ್ಯಾಳನ್ನ MD ಪೋಸ್ಟ್ಗೆ ಅಪಾಯಿಂಟ್ಮೆಂಟ್ ಮಾಡಿರುವ ಆದೀಶ್ವರ್ಗೆ ಸಂಕಷ್ಟ ಎದುರಾಗಿದೆ. ಹಿಂದಿನ ಎಪಿಸೋಡ್ನಲ್ಲಿ ಈ ಸಂಸ್ಥೆಯಲ್ಲಿ MD ಅಂದರೆ ಮ್ಯಾನೇಜಿಂಗ್ ಡೈರೆಕ್ಟರ್ ಪೋಸ್ಟ್ ಖಾಲಿ ಇದೆ, ನೀವು ಆ ಪೋಸ್ಟ್ ತಗೋತೀರಾ ಎಂದು ಆದಿ ಭಾಗ್ಯ ಬಳಿ ಕೇಳಿದ್ದಾನೆ. ಇದನ್ನ ಕೇಳಿ ಭಾಗ್ಯಗೆ ಶಾಕ್ ಆಗಿತ್ತು. ಏನು MD ಪೋಸ್ಟ್, ನೀವೇನು ಆಟ ಆಡ್ತಾ ಇದ್ದೀರಾ? ನಾನೋರ್ವ ಸಾಮಾನ್ಯ ಮಹಿಳೆ, ಇದನ್ನೆಲ್ಲ ನಿಭಾಯಿಸಲು ನನ್ನಿಂದ ಸಾಧ್ಯವಿಲ್ಲ. ನನ್ನದು ಒಂದು ಸಣ್ಣ ಕ್ಯಾಂಟೀನ್ ಇದೆ ಅಷ್ಟೇ, ನಾನು ಅದರಲ್ಲೇ ಖುಷಿಯಾಗಿದ್ದೇನೆ, ನನಗೆ ಅದೇ ಸಾಕು, ಇದೆಲ್ಲ ಬೇಡ ಎಂದಿದ್ದಾಳೆ. ಬಳಿಕ ಭಾಗ್ಯ ಟ್ರಸ್ಟ್ ಹೇಗಿದೆ ಎಂದು ನೋಡೋಣ ಅಂತ ಒಳಗೆ ಹೋದಾಗ ಈ ಟ್ರಸ್ಟ್ ನಲ್ಲಿ ನಡೆಯುತ್ತಿರುವ ಕರ್ಮಕಾಂಡ ಭಾಗ್ಯಗೆ ಗೊತ್ತಾಗಿದೆ. ಚಾರಿಟಿ ಸಂಸ್ಥೆಯಿಂದ ಕನ್ನಿಕಾ ಸುಳ್ಳು ಲೆಕ್ಕ ಕೊಟ್ಟು ದುಡ್ಡು ಬಾಚುತ್ತಿರುತ್ತಾಳೆ. MD ಆಗಿ ಬೇರೆಯವರು ಬಂದ್ರೆ ತಮ್ಮ ಕೆಲಸ ಸಲೀಸಾಗಿ ಆಗುವುದಿಲ್ಲ, ತಮ್ಮವರೇ MD ಆಗಬೇಕು ಅಂತ ಕನ್ನಿಕಾ ಪ್ಲಾನ್ ಮಾಡಿದ್ದಾಳೆ. ಇದಕ್ಕಾಗಿ ತನ್ನ ಕಡೆಯವರನ್ನ MD ಮಾಡಬೇಕು ಎಂದು ಕನ್ನಿಕಾ ಓರ್ವರನ್ನ ರೆಡಿ ಮಾಡಿದ್ದಾಳೆ. ಆತನನ್ನ ಆದಿ ಬಳಿ ಕರೆದುಕೊಂಡು ಹೋಗಿ ಇವನೇ ಕರೆಕ್ಟ್ ವ್ಯಕ್ತಿ ಎಂದು ಒಪ್ಪಿಸುವ ಪ್ಲಾನ್ ಕನ್ನಿಕಾಳದ್ದು. ಇದೇ ವಿಚಾರವಾಗಿ ಕನ್ನಿಕಾ ಹಾಗೂ ಟ್ರಸ್ಟ್ನ ಇನ್ನೋರ್ವ ಸಿಬ್ಬಂದಿ ಮಾತನಾಡುತ್ತಾ ಇರುತ್ತಾರೆ. ಅವರ ಮಾತು ಭಾಗ್ಯಗೆ ಕೇಳಿಸುತ್ತೆ. ಭಾಗ್ಯ ಮನೆಗೆ ಬಂದು ಈ ಕುರಿತು ಸಾಕಷ್ಟು ಯೋಚನೆ ಮಾಡಿ ಮರುದಿನ ಆದಿ ಆಫೀಸ್ಗೆ ಬಂದು ನಾನು MD ಆಗಲು ಒಪ್ಪಿದ್ದೇನೆ ಎಂದಿದ್ದಾಳೆ. ಅಸಲಿಗೆ ಭಾಗ್ಯ ಒಪ್ಪಿರುವುದು ಈ ಸಂಸ್ಥೆಯಲ್ಲಿ ನಡೆಯುತ್ತಿರುವ ಹಗರಣವನ್ನ ಸಾಕ್ಷಿ ಸಮೇತ ಬಯಲು ಮಾಡಲು. ಆದೀಶ್ವರ್ ತಮ್ಮ ಆಫೀಸ್ನ ಎಲ್ಲಾ ಸ್ಟಾಫ್ಗಳಿಗೆ ಭಾಗ್ಯ ನಮ್ಮ ಹೊಸ MD ಎಂದು ಪರಿಚಯಿಸುತ್ತಾನೆ. ಈ ಸಂದರ್ಭ ಕನ್ನಿಕಾಳ ಏಜೆಂಟ್ ಅಂದರೆ ಟ್ರಸ್ಟ್ನ ಇನ್ನೋರ್ವ ಸಿಬ್ಬಂದಿ ಕನ್ನಿಕಾಗೆ ಕಾಲ್ ಮಾಡಿ ಭಾಗ್ಯ ಅವರನ್ನ MD ಆಗಿ ನೇಮಕ ಮಾಡಿದ್ದಾರೆ, ನಾವು ಸೆಲೆಕ್ಟ್ ಮಾಡಿರೋ ಕ್ಯಾಂಡಿಡೇಟ್ ಇಲ್ವಾ, ಏನು ಕತೆ ಎನ್ನುತ್ತಾನೆ. ಯಾರಲ್ಲೂ ಹೇಳದೆ ಕೇಳದೆ ಭಾಗ್ಯಾಳನ್ನ MD ಮಾಡಿರುವುದು ಕನ್ನಿಕಾಗೆ ಕೋಪ ತರಿಸಿದೆ. ನೇರವಾಗಿ ತಂದೆ ರಾಮದಾಸ್ ಬಳಿ ಹೋಗಿ ಈ ವಿಚಾರವನ್ನ ಕಿರುಚಾಡಿದ್ದಾಳೆ. ಬ್ರೋ ಏನು ಅಂತ ಅಂದ್ಕೊಂಡಿದ್ದಾನೆ, ಅವನೆಲ್ಲ ಡಿಸಿಷನ್ ತಗೋತಾನೆ ಅಂತಂದ್ರೆ ಆ ಬೋರ್ಡ್ ಮೆಂಬರ್ ಆಗಿ ನಾನ್ ಯಾಕಿರೋದು, ನನ್ನ ಬಿಡಿ ಡ್ಯಾಡ್, ನೀವು ಈ ಬೋರ್ಡ್ನ ಪ್ರೆಸಿಡೆಂಟ್, ಕನಿಷ್ಠ ನಿಮ್ಮ ಬಳಿಯಾದ್ರೂ ಕೇಳ್ಬೇಕಲ್ವಾ, ಅಂತಹ ದೊಡ್ಡ ಪೋಸ್ಟ್ಗೆ ಒಬ್ರನ್ನ ಜಾಯಿನ್ ಮಾಡಿಸಬೇಕು ಅಂದ್ರೆ ಎಷ್ಟು ಪ್ರೊಸೀಜರ್ ಇರುತ್ತೆ ಎಂದು ರೇಗಾಡಿದ್ದಾಳೆ. ರಾಮದಾಸ್ ತಕ್ಷಣವೇ ಆದಿಯನ್ನ ಮನೆಗೆ ಬರಲು ಹೇಳಿದ್ದಾರೆ. ಆದಿ ಬಂದು ಏನಾಯ್ತು ಎಂದು ಕೇಳಿದಾಗ ಕನ್ನಿಕಾ ಮತ್ತೆ ಕೆರಳಿ ಕೆಂಡವಾಗಿದ್ದಾಳೆ. ಅಲ್ಲ, ಹೋಗಿ ಹೋಗಿ ಆ ಭಾಗ್ಯನ ಟ್ರಸ್ಟ್ ನ MD ಆಗಿ ಮಾಡಿದ್ಯಲ್ವಾ, ನಮ್ಮ ಕಂಪನಿಯ ಪಾಲಿಸಿ ಏನು ಅಂತ ನಿನ್ಗೆ ಗೊತ್ತಿಲ್ವಾ, ಇದಕ್ಕೆ ನಮ್ಮೆಲ್ಲರ ಒಪ್ಪಿಗೆ ಬೇಕು ಅಂತ ಗೊತ್ತಿಲ್ವಾ, ಈ ಪೋಸ್ಟ್ಗೆ ಆಯ್ಕೆ ಆಗ್ಬೇಕು ಅಂದ್ರೆ ರೆಸ್ಯೂಮ್ ತಗೋಬೇಕು, ಎಚ್ ಆರ್ ಭೇಟಿ ಆಗ್ಬೇಕು, ಇಂಟರ್ವ್ಯೂ ಆಗ್ಬೇಕು, ಅದರಲ್ಲಿ ಪಾಸ್ ಆಗ್ಬೇಕು ಎಂದಿದ್ದಾಳೆ. ರಾಮದಾಸ್ ಕೂಡ ಆದಿ ಮೇಲೆ ಕೋಪಗೊಂಡು ರೂಲ್ಸ್ ಅಂದ ಮೇಲೆ ಅದು ಎಲ್ರಿಗೂ ಒಂದೇ ಎಂದಿದ್ದಾರೆ. ಬಳಿಕ ಕನ್ನಿಕಾಳೆ ಒಂದು ಪ್ಲಾನ್ ಕೊಟ್ಟಿದ್ದಾಳೆ. ನಾಳೆನೆ ನಾವು ಒಂದು ಆಡ್ ಹಾಕೋಣ, MD ಪೋಸ್ಟ್ಗೆ ಖಾಲಿ ಇದೆ ಎಂದು, ಕರ್ನಾಟಕದಿಂದ ಎಷ್ಟೋ ಜನ ಬರಬಹುದು, ಯಾರಿಗೆ ಗೊತ್ತು ಭಾಗ್ಯಗಿಂತ ಉತ್ತಮ ಕ್ಯಾಂಡಿಡೇಟ್ ಸಿಗಬಹುದು ಎಂದಿದ್ದಾಳೆ. ಇದಕ್ಕೆ ರಾಮದಾಸ್ ಕೂಡ ಒಪ್ಪಿಗೆ ಸೂಚಿಸಿದ್ದಾರೆ. ಭಾಗ್ಯ ಬಳಿ ರೆಸ್ಯೂಮ್ ರೆಡಿ ಮಾಡೋಕೆ ಹೇಳು, ಅವಳು ಇಂಟರ್ವ್ಯೂ ಅಟೆಂಡ್ ಆಗಲಿ ಎಂದು ರಾಮದಾಸ್ ಆದಿ ಬಳಿ ಹೇಳಿದ್ದಾರೆ. ಇದರ ಜೊತೆಗೆ ಕನ್ನಿಕಾ ಒಂದು ಕಂಡೀಷನ್ ಕೂಡ ಹಾಕಿದ್ದಾಳೆ. ಇಂಟರ್ವ್ಯೂ ಮುಗಿಯೋ ತನಕ ನೀನು ಭಾಗ್ಯ ಮನೆಗೆ ಹೋಗುವಂತಿಲ್ಲ ಎಂದು ಆದಿ ಬಳಿ ಹೇಳಿದ್ದಾಳೆ. ಇದಕ್ಕೆ ಓಕೆ ಎಂದಿರುವ ಆದಿ ಸದ್ಯ ಸಂಕಷ್ಟಕ್ಕೆ ಸಿಲುಕಿದ್ದಾನೆ. ಈ ಎಲ್ಲಾ ವಿಚಾರವನ್ನ ಆದೀಶ್ವರ್ ಭಾಗ್ಯಗೆ ಹೇಗೆ ಹೇಳುತ್ತಾನೆ? ಭಾಗ್ಯ ರೆಸ್ಯೂಮ್ ರೆಡಿ ಮಾಡಿ ಇಂಟರ್ವ್ಯೂ ಪಾಸ್ ಆಗ್ತಾಳಾ ಅಥವಾ ಇದನ್ನ ಇಲ್ಲಿಗೆ ಕೈ ಬಿಡ್ತಾಳಾ ಎಂಬುದನ್ನ ಮುಂದಿನ ಎಪಿಸೋಡ್ನಲ್ಲಿ ನೋಡಬೇಕಿದೆ.